ನಮಸ್ಕಾರ ಕರ್ನಾಟಕ. ಏನ್ ಗುರು, ಬೆಳಿಗ್ಗೆನೆ ನಾಮಿನೇಷನ್ ಪ್ರೋಮೋ ಬೆಂಕಿ ಹಚ್ಬಿಟ್ಟಿದ್ದಾರೆ. ಈ ಗೆಲುವಿನ ಕಿಚ್ಚಿಗೆ ಇಬ್ಬರು ಕಾರಣಕರ್ತರನ್ನ ಫೋಟೋನ ಸುಟ್ಟು ಬೆಂಕಿಗೆ ಹಾಕ್ಬೇಕು. ಸರಿಯಾಗೇ ಇದೆ. ಸಂಗೀತಂಗೆ ಏನಾಗಿದೆಯೋ ಗೊತ್ತಿಲ್ಲ, ತುಂಬಾ ಓವರ್ ಆಯ್ತು. ಏನೋ ಒಂದು ವಿಷಯಕ್ಕೆ ಏನೋ ಆ ಥರ ಮಾಡ್ಬಿಟ್ಟ ಅಂದ್ಬಿಟ್ಟು ಡ್ರೋನ್ ಪ್ರತಾಪ್ನ ಹೆವಿ ಟಾರ್ಗೆಟ್ ಮಾಡ್ತಿದ್ದಾಳೆ. ಇದಕ್ಕೆ ಉತ್ತರ ಜನ ಕೊಡ್ತಾರೆ ಕಂದ, ನೀನೇನ್ ತಲೆ ಕೆಡ್ಸ್ಕೊಂಬೇಡ, ಜನ ಗುಮ್ಮದ್ ಗೊತ್ತಿದೆ. ಸಂಗೀತನ ಕ್ಯಾರೆಕ್ಟರ್ ನನಗಂತೂ ಸೀರಿಯಸ್ ಆಗಿ ಇಷ್ಟ ಆಗಲ್ಲ ಗುರು. ಒಳ್ಳೆ ಮೆಂಟ್ಲು ತರ ಆಡ್ತಾಳೆ, ನನಗಂತೂ ಇಷ್ಟ ಆಗ್ತಾ ಇಲ್ಲ. ಡ್ರೋನ್ ಪ್ರತಾಪ್ನ ಹೆವಿ ಟಾರ್ಗೆಟ್ ಮಾಡ್ತಿದ್ದಾಳೆ. ಈ ವಾರ ಗುಮ್ಮದ್ ಗೊತ್ತಿದೆ, ಕ್ಯಾಪ್ಟನ್ ಆಗಿದ್ಯಾ, ನಾಮಿನೇಷನ್ ಇಲ್ಲ ಅಂದ್ಬಿಟ್ಟು ತುಂಬಾ ಓವರ್ ಆಗಿ ಆಡ್ತಿದ್ದಾಳೆ. ಮತ್ತೆ ಕಾರ್ತಿಕ್ ವಿಷಯವಾಗಿ ತನಿಷಾ ಫುಲ್ ಉಲ್ಟಾ ಆಗ್ಬಿಟ್ಟಿದ್ದಾಳೆ, ಏನಕ್ಕೋ ಗೊತ್ತಿಲ್ಲ. ಕಾರ್ತಿಕ್ ಕೂಡ ಈ ವಾರ ನಾಮಿನೇಟ್ ಆಗಿದ್ದಾನೆ. ಆದ್ರೆ ವಿನಯ್ ಗೌಡ ಈ ಸಂಗೀತ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡಿದ್ದಾರೆ, ಡ್ರೋನ್ ಪ್ರತಾಪ್ನ ನಾಮಿನೇಟ್ ಮಾಡಿದ್ದಾರೆ. ಗುರು, ನೀವೆಷ್ಟೇ ನಾಮಿನೇಟ್ ಮಾಡಿದ್ರು ಕೋಟಿ ಓಟ್ ಬರುತ್ತೆ ಅವನಿಗೆ. ಇಲ್ಲಿ ಯಾವನು ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಗೆ ಹೆಂಗ್ ಉಂಬೇಕು ಅನ್ನೋದು ಇಲ್ಲಿ ಜನಕ್ಕೆ ಗೊತ್ತಿದೆ, ಅಲ್ಲಿ ಯಾರ್ಯಾರು ಹೆಂಗೆಂಗೆ ಇದಾರೆ ಅನ್ನೋದು ಗೊತ್ತಿದೆ. ಆದ್ರೆ ಈ ಸಂಗೀತನ ಕಿತ್ತೋದು ಬುದ್ಧಿ ನಮ್ಗಂತೂ ಇಷ್ಟ ಆಗ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ನಾಮಿನೇಷನ್ ಅಲ್ಲಿ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಈ ಒಂದು ಪ್ರೋಮೋ ನೀವೇನಾದ್ರೂ ನೋಡಿದ್ರೆ ನಿಮ್ಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.